ರ ನೋ ರ ನೋ ರಿ ರೇ ನಾ ನಾ ಆ ರಿ ನಾ ರೇ ನೋ. ಪಿಯಾ ಕೋ ಮನಾ ಮಾನತ್ ನಾಹಿ ರೇ, ಪಿಯಾ ಕೋ ಮನಾ ಮಾನತ್ ನಾಹಿ ರೇ, ಪಿಯಾ ಕೋ ಮನಾ ಮಾನತ್ ನಾಹಿ ರೇ. ಬಿನತಿ करते मैं तो हार गई रे, बिनती करते मैं तो हार गई रे, पिया को मनानत नाही रे। री बिनती करूं पैया परूं, बिनती करूं पैया परूं, जाओ तो भी वारी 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 रे। ದೀಂ ದೂಂ ದನ ತ ದೀಂ ದನ ನ ದೀಂ ದೂಂ ದನ ತ ದೀಂ ದನ ದೀಂ ದೂಂ ದನ ದೀಂ ದೂಂ ದನ ತ ದೀಂ ದನ ನ ಓ ದ ನಿ ತ ದ ನಿ ತ ನ ದಿ ತ ನ ನ ಓ ದ ನಿ ತ ದ ನಿ ತ ನ ದಿ ತ ನ ನ ತ ನ ದ ದಿ ಯ ನ ತ ದೀಂ ದೂಂ ತ ನ ತ ದೀಂ ತ ನ ದೀಂ ದೂಂ ತ ನ ತ ದೀಂ ತ ನ ದೀಂ ದೂಂ ತ ನ ತನ ದೀಂ ದನ ತ ದೀಂ ತ ನ ನ ತನ ದೀಂ ದನ ತ ದೀಂ ತನ ತನ the the ಯ ನ ದಿ ಯ ನ ತ ನ ನ ತನ ದೀಂ ದನ ತ ದೀಂ ತನ ನ ತನ the the ಯ ನ ದಿ ನ ತ ನ ನ ತ ದೀಂ ತ ನ ನ ತ ನ ದ ಧಿ ನ ತ ನ ತ ನ ತ ನ ದೀಂ ದೋಂ ತ ನ ತ ದಿ ತ ನ ನ ದೀಂ ದೋಂ ತ ನ ಆ ದೀಂ ದೋಂ ತ ನ ತ ದೀಂ ತ ನ ದೀಂ. ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರೀಂ ದೋಂ ತ ನ ತ ದಿ ರೀಂ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.
ಏನು ನೋವಿಲ್ಲ ಹೇಳು, ಏನು ನೋಯ್ತದ?
ಏನು
ಏನು ನೋಯ್ತಲ್ಲ, ನಡಿ.
ಆರಾಮ ನಡಿ.
ಹಾಂ, ಕುತ್ಕ ಕುತ್ಕ, ಬಾ
ಚೇರ್
ಚೇರ್ ಚೇರ್ ಚೇರ್ ಮೇಲೆ.
ಬಾ, ಅಲ್ಲಿ ಚೇರ್ ಮೇಲೆ ಕುತ್ಕ, ಚೇರ್ ಮೇಲೆ ಕುತ್ಕ.
ಚೇರ್ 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 ನಿಧಾನ ಚೇರ್.
ಏ ಚೇರ್ ತಕ್ ನಡಿ, ಆಮೇಲೆ ಕುತ್ಕಡೆ ತಿರ್ಕ ಇತ್ತ ಇಟ್ಕೊಂತೀನಿ. ಚೇರ್ ಇಟ್ಕೊಂತಲ್ಲ, ನೀನು ಒಬ್ಳೆ ಕುಂತ್ಕೊಳಕ್ ಹೋದ್ರೆ. ನಮಸ್ಕಾರ. ಇವರು ಅಜ್ಜಿಯವ್ರಕ ಎಂಬತ್ತೈದು ಎಂಬತ್ತೈದು ವರ್ಷ, ಎಂಬತ್ನಾಲ್ಕು ವರ್ಷ, ಎಂಬತ್ತೈದು ವರ್ಷ ಅಂತೆ.
ಎಂಬತ್ನಾಲ್ಕು ಎಂಬತ್ನಾಲ್ಕು ವರ್ಷ.
ಇವರು ನಂದಿಗಾನಹಳ್ಳಿನಿಂದ ಬಂದಿದ್ದಾರೆ. ಇವ್ರಿಗೆ ಒಂದು ಗ್ರಹ ಇತ್ತು ಮೈ ಮೇಲೆ, ಅದು ಇವ್ರಿಗೆ ಶಾನೆ ತೊಂದರೆ ಕೊಡ್ತಾಯಿತ್ತು. ಇವ್ರ ಕಾಲು ನೋವು, ಸೊಂಟ ನೋವು, ಭುಜ ನೋವು, ಕತ್ತು ನೋವು ಎಲ್ಲ ಇತ್ತು, ಕೈ ನೋವು ಎಲ್ಲ ಇತ್ತು. ಇವಾಗೆಲ್ಲ ತೆಗ್ದಿದ್ದೀನಿ, ಎಲ್ಲ ನೋವುಗಳು ಹೋಗಿದೆ ಅಂತ ಹೇಳ್ತಾಯಿದ್ರು ಅಜ್ಜಿ. ಗೊತ್ತಾಯ್ತಾ? ಇನ್ನೂ ಒಂದು ಸರಿ ಬಂದರೆ ಒಳ್ಳೇದು ಇವರು.
ಇದು ಫಸ್ಟ್ ಟೈಮ್ ಬಂದಿರೋದಲ್ಲ?
ಇದು ಫಸ್ಟ್ ಟೈಮ್ ಬಂದಿರೋದು ಇವರು. ಎತ್ಕೊಂಬಂದರು ಅಜ್ಜಿನ, ನಡೆಯೋಕ್ಕೂ ಆಗ್ತಾಯಿಲ್ಲ, ನಿಂತ್ಕೊಳಕ್ಕೂ ಆಗ್ತಾಯಿಲ್ಲ, ತಾಕತ್ತಿರಲಿಲ್ಲ. ಇವಾಗ ನಿಂತ್ಕೊಳ್ತಾರೆ. ನಿಂತ್ಕೊಂಡು ಹೇಳು ಅಜ್ಜಿ, ಏನು ಹೇಳ್ತೀಯ ಹೇಳು ಇವಾಗ ನೀನು, ಹೇಳು, ನಿಂತ್ಕೇಳು,
ಹ್ಞೂ ಹ್ಞೂ ಸ್ವಲ್ಪ ಹಾಂ ನಿಂತ್ಕೊಂತೀನಿ.
ನೀವು ನಿಂತ್ಕೊಳ್ಳಿ ಸಪೋರ್ಟ್.
ಹ್ಞೂ ಹ್ಞೂ ಹ್ಞೂ
ಹೇಳು, ಬೇಡ ಹಿಡ್ಕೊಂಬೇಡ, ಹೇಳು ನೀನೇ.
ನನಗೆ ಚೆನ್ನಾಗಿರಲಿಲ್ಲ, ಶಾನೆನೇ ಕೂತ್ಕೊಳಕ್ಕೆ ಹೇಳ್ಕೊ ಎದ್ದೇಳಕ್ಕೆ ಆಗ್ತಾನೆ ಇರಲಿಲ್ಲ. ಈ ಕಡೆ ಒಬ್ಬರು ಆ ಕಡೆ ಒಬ್ರು ಹಿಡ್ಕೋಬೇಕಾಗಿತ್ತು.
ಹ್ಞೂ
ನನ್ನ ಮಕ್ಳು ಎತ್ಕೊಂಬಂದು ಈ ಸ್ವಾಮಿಗಳ ಹತ್ರಕ್ಕೆ ಇಲ್ಲಿಗೆ ಬಿಟ್ಟರು.
ಹ್ಞೂ
ಅವರು ಚೆನ್ನಾಗಿ ಸರಿ ಮಾಡಿದ್ದಾರೆ, ಚೆನ್ನಾಗಿ ಮೇಲಾಗಿದೆ ನನಗೆ ಇವಾಗ.
ಹ್ಞೂ
ದೇವ್ರು ಒಳ್ಳೇದು ಮಾಡಿದ್ದಾನೆ.
ನಡೆಯೋಕ್ಕಾಗುತ್ತೆ.
ಮೈಕೈ ನೋವು ಏನೆಲ್ಲ ನೋವಿತ್ತು?
ಎಲ್ಲ ನೋವುಗಳು ಇತ್ತು, ಇವಾಗ ಎಲ್ಲ ಕಡಿಮೆ ಆಗಿದೆ. ದೇವ್ರು ಒಳ್ಳೇದು ಮಾಡಿದ್ದಾನೆ, ಆ ಸ್ವಾಮಿಗಳು ಒಳ್ಳೇದು ಮಾಡಿದ್ದಾರೆ.
nagarajappa ನು
ಎದ್ದು ಎದ್ದು ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ಆವಾಗಲೆಲ್ಲ.
nagarajappa ನವರು. ಓ ಎಲ್ಲದು
ಹ್ಞೂ ಈಗ ಒಬ್ಬರೇ ನಿಂತ್ಕೊಂಡಿದ್ದೀರ ಆರಾಮ್ಸೆ.
ಹ್ಞೂ ನಿಂತ್ಕೊಂಡಿದ್ದೀನಿ ನಿಂತ್ಕೊಂಡಿದ್ದೀನಿ ಸ್ವಾಮಿ.
ಹಾಂ
ಅಲ್ಲಿ ಎಲ್ಲ ಕೈ ಇಟ್ಕೊಂತೀಯ ಅಂತ ಅನ್ಕೊಂಡು.
ಹ್ಞೂ
ಹಾಂ, ನಿಂಗೆ ಏನೋ ನೋಗ್ಲಾವ ಇವಾಗ?
ಇವಾಗ ಏನಿಲ್ಲ ಸ್ವಾಮಿ, ಕಡಿಮೆ ಆಗಿ ಹೋಗಿದೆ.
ಕಡಿಮೆ ಆಗಿದೆ.
ಹ್ಞೂ
ಹ್ಞೂ, ಆರಾಮಾಗ್ತೀವಿ. ಚೆನ್ನಾಗಿ ಊಟ ಮಾಡಿ ಮನ್ಯಾಗ ಚೆನ್ನಾಗಿರು.
ಹಾಂ ಹಾಂ
ಇಲ್ಲಿಂದ ಈಚೆ ನಿನ್ಗೆ ದೇವ್ರು ಒಳ್ಳೇದು ಮಾಡ್ತಾರೆ, ಆರಾಮಾಗ್ತೀಯ, ಗೊತ್ತಾಯ್ತಾ?
ಆಗಲಿ ಸರ್, ಆಗಲಿ ಸ್ವಾಮಿ, ಆಗಲಿ ಸ್ವಾಮಿ.
ತಲೆ ಎತ್ತಿ ಮಾತಾಡು. ಯಾರ್ಗ ನಿಂತ್ಕ.
ಹಾಂ
ಎಂಬತ್ತ ನಾಲ್ಕು ವರ್ಷ ಇವಾಗೂ ಗಟ್ಟಿಗೆ ಇಷ್ಟು ಮಾತ್ರ ಇದೆಯಾ ಅಂದರೆ ನೀನೇ ಗ್ರೇಟು. ಹಾಂ, ಗ್ರಹ ಇದ್ದು ಎಲ್ಲ ಇದ್ದು ಇಷ್ಟು ಮಾತ್ರ ಗಟ್ಟಿಗೆ ಇದೆಯಾ ಅಂದರೆ, ಹಾಂ, ಯಾರು ಇವಾಗ ಎಂಬತ್ನಾಲ್ಕು ವರ್ಷ ಕಷ್ಟನೇ.
ಹ್ಞೂ
ನೀನು ಚೆನ್ನಾಗಿರು, ಇನ್ನೂ ಇರು ನೂರು ವರ್ಷ ಬಾಳು, ನೀನು ಚೆನ್ನಾಗಿ.
ಕಷ್ಟ ಕಷ್ಟ. ಅಯ್ಯೋ, ಇನ್ನೆಲ್ಲಿ ಸ್ವಾಮಿ ನೂರು ವರ್ಷ ನಾನು ದಿನ ಬೇಡ್ಕೊತಾ ಇದ್ದೀನಿ ಸ್ವಾಮಿ.
ಹ್ಞೂ, ನೂರು ವರ್ಷ ಇರಮ್ಮ. ಬೇಡ ಬೇಡ, ಚೆನ್ನಾಗಿರು ಗಟ್ಟಿಗೆ.
ಏನಂತ
ಮಕ್ಕಳಿಗೆ ಆಶೀರ್ವಾದ ಮಾಡ್ಕೊಂಡಿದ್ರೆ ನೀನು ಆರಾಮಾಗಿರ್ತೀಯ, ಅರ್ಥ ಆಯ್ತಾ?
ಅವರು ಅದೇ ಥರನೇ ಮಕ್ಕಳು ಪಾಪ.
ಹ್ಞೂ, ಮೊನ್ನೆ ಬಂದು ಹೇಳ್ಬಿಟ್ಟು ಹೋದ, ಕರ್ಕೊಂಬತ್ತೀನಿ ನಮ್ಮ ತಾಯಿಗೆ ಈ ಥರ ಐತೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದ.
ನಾನು ಅಂದರೆ ಅವ್ರಿಗೆಲ್ಲ ಭಾಳ ಇಷ್ಟ. ಹಾಂ ಆಗಲಿ ಸ್ವಾಮಿ.
ಕರ್ಕೊಂಬಂದಿದ್ದೇನೆ, ಕುಂತ್ಕ ನೀನು ಆರಾಮ್
ಹ್ಞೂ.
ಹ್ಞೂ ಹ್ಞೂ ನಮ್ಮ ತಾಯಿಯವರಿಗೆ ಎರಡೂವರೆ ವರ್ಷದಿಂದ ಹುಷಾರಿರಲಿಲ್ಲ.
ಕುಂತ್ಕ.
ಯಾವುದೋ ಗ್ರಹ ಸೇರಿಕೊಂಡು ತುಂಬ ತೊಂದರೆ ಕೊಡ್ತಾಯಿತ್ತು. ಇಲ್ಲಿ ಅನಂತಪುರದ ಆಚೆ ದೇವಸ್ಥಾನಕ್ಕೆ ಹೋಗಿದ್ವಿ, ಗುಂತಕಲ್ ಹತ್ರ ದೇವಸ್ಥಾನಕ್ಕೆ ಹೋಗಿದ್ವಿ, ಆಮೇಲೆ ಹೊಸಕೋಟೆ ಹತ್ರ ಹೋಗಿದ್ವಿ. ಅಲ್ಲಿ ಮೂರು ಸಲ ಹೋಗಿದ್ವಿ. ಹೊಸಕೋಟೆ ಹಾಂ ಭದ್ರಕಾಳಿ ದೇವಸ್ಥಾನ, ಯಾವ ಊರಪ್ಪ?
ಹೊಸಕೋಟೆ ಹತ್ರ ಎಲ್ಲಿ?
ಭದ್ರಕಾಳಿಯಲ್ಲಿ ಕಾಳಪ್ಪನಹಳ್ಳಿ.
ಕಾಳಪ್ಪನಹಳ್ಳಿ, ಅಲ್ಲಿ ಹೋಗಿದ್ವಿ.
ಕಾಳಪ್ಪನಹಳ್ಳಿ.
ಆಮೇಲೆ ಕಡೂರು ಹತ್ರ ದುರ್ಗಾ ಸ್ಥಳಕ್ಕೆ ಹೋಗಿದ್ವಿ.
ಹ್ಞೂ
ಅಲ್ಲಿ ಪೂಜೆ ಮಾಡಿಸ್ಕೊಂಬಂದ್ವಿ. ಅಲ್ಲಿ ಚೆನ್ನಾಗಿ ಪೂಜೆ ಆಯಿತು. ಏನೋ ಸ್ವಲ್ಪ ಒಂದು ಹತ್ತು ಹದಿನೈದು ದಿವಸ ಚೆನ್ನಾಗಿದ್ದರು, ತಿರ್ಗಾ ಮಾಮೂಲಿ ಆಯಿತು.
ಹ್ಞೂ ಹ್ಞೂ
ಚಿಕ್ಕಬಳ್ಳಾಪುರದಲ್ಲಿ ಹೋಗಿದ್ವಿ.
ಹ್ಞೂ
ಯಾರು ಎಲ್ಲಿ ಹೇಳಿದ್ರೆ ಅಲ್ಲೆಲ್ಲ ಹೋಗೋದು, ನೋಡ್ಕೊಂಡು ಬರೋದು ಮಾಡ್ತಾಯಿದ್ವಿ. ಯಾವುದೂ ನಮಗೇನೂ ಅನುಕೂಲ ಆಗಲಿಲ್ಲ. ದೇವ್ರನ್ನಿಟ್ಟು ಸ್ನಾನ ಮಾಡಿಸಿದ್ರಲ್ಲಿ ಆ ಹೊಸಕೋಟೆ ಹತ್ರ ಭದ್ರಕಾಳಿ ದೇವಸ್ಥಾನದಲ್ಲಿ ದೇವ್ರನ್ನ ತಲೆ ಮೇಲಿಟ್ಟು ಸ್ನಾನ ಮಾಡಿಸಿ ಎಲ್ಲ ದೀಪ ಎಲ್ಲ ಅಂಟಿಸ್ಬಿಟ್ಟು ಪೂಜೆ ಮಾಡಿದ್ವಿ.
ಹ್ಞೂ
ಏನೋ ಏನೋ ಇದು ನರಸಿಂಹ ಲಕ್ಷ್ಮೀ ನರಸಿಂಹ ನರಸಿಂಹ ತೀರ್ಥ, ಮುಳ್ಬಾಗಲ ಹತ್ರ ನರಸಿಂಹ ತೀರ್ಥ, ಅಲ್ಲಿ ಹೋಗಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ದೇವಸ್ಥಾನ ಸ್ನಾನ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ.
ಹ್ಞೂ
ಈಗ ಇಲ್ಲಿ ಯಾರೋ ಹೇಳಿದ್ದಕ್ಕೆ ಇಲ್ಲಿ ನಮ್ಮ ತಮ್ಮವರು ವಿಚಾರ ಮಾಡಿ ಇಲ್ಲಿ ಬಂದಿದ್ವಿ.
ಹ್ಞೂ
ಸ್ವಲ್ಪ ಇವಾಗ ಸ್ವಲ್ಪ ಆರಾಮಾಗಿದೆ.
ಆಸ್ಪತ್ರೆಗಳು?
ಆಸ್ಪತ್ರೆಗಳು ಸುಮಾರು ಮರ್ಚ್ ಖರ್ಚು ಮಾಡಿದ್ವಿ.
ಹ್ಞೂ
ಸುಮಾರು ಎರಡು ವರ್ಷದಿಂದ ಅಲ್ಲಿ ಎಲ್ಲ ನಿಮ್ಹಾನ್ಸು, ವಿಕ್ಟೋರಿಯಾ, ಜಯದೇವ ಎಲ್ಲ, ಮಹಾವೀರ್ ಜೈನ್ ಎಲ್ಲ ಹೋಗಿ ನೋಡಿಸ್ಕೊಂಡು ಬಂದ್ವಿ. ಏನೂ ಇಲ್ಲ ಈ ಅಮ್ಮನಿಗೆ ಅಂತ ಹೇಳ್ತಾಯಿದ್ರು. ಆಮೇಲೆ ಟ್ಯಾಬ್ಲೆಟ್ಸ್ ಕೊಡೋರು, ನಿಮ್ಹಾನ್ಸಲ್ಲಿ ಮಾತ್ರ ಟ್ಯಾಬ್ಲೆಟ್ಸ್ ಕೊಡೋರು, ನಿದ್ದೆ ಮಾತ್ರೆ.
ಹ್ಞೂ
ಯಾವುದೂ ಇಲ್ಲ ಅಂಥೇಳಿ ಅಡ್ಮಿಟ್ ಮಾಡಿಸ್ಕೊಳ್ಳೋದು, ಟೆಸ್ಟಿಂಗ್ ಮಾಡಿಸೋದು, ಕಳಿಸೋದು ಅಷ್ಟೇ ಹೊರತು ಏನಾದರೂ ಅಲ್ಲಿಂದ ನಮಗೇನು ಉಪಯೋಗ ಆಗಲಿಲ್ಲ.
ಹ್ಞೂ ಹ್ಞೂ ಇಲ್ಲಿಂದ ಹೇಳಿ ಈಗ.
ಇಲ್ಲಿಂದ ಇವಾಗ ಇವಾಗ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ
ಇವಾಗ ಸ್ವಲ್ಪ ಆಯಮ್ಮನೆ ಎದ್ದು ಕೂತ್ಕೊಂಡು ನಡೀತಾ ಇದ್ದಾಳೆ.
ಹ್ಞೂ
ಮುಂಚೆ ಎದ್ದೇಳೋಕ್ಕೂ ಆಗ್ತಾ ಇರಲಿಲ್ಲ, ಮೊಣಕಾಲು ಆಗ್ತಾ ಇರಲಿಲ್ಲ, ಕೈ ಎತ್ತೋಕೆ ಆಗ್ತಾ ಇರಲಿಲ್ಲ ಮೇಲೆ.
ಹ್ಞೂ
ಇವಾಗ ಸ್ವಲ್ಪ ಪರವಾಗಿಲ್ಲ.
ಹ್ಞೂ ಎಷ್ಟು ಎಷ್ಟು ಸಮಯ ತಗೊಂಡ್ರು nagarajappaನವರು ಇದನ್ನು ರೆಡಿ ಮಾಡೋಕ್ಕೆ?
ಎತ್ತಮ್ಮ ಕೈಗಳು.
ಅವರು ಒಂದು ಒನ್ ಅವರ್ ತೊಗೊಂಡ್ರು.
One hour.
ಹ್ಞೂ
ಒನ್ ಅವರಲ್ಲಿ ಇಷ್ಟು ಮಟ್ಟಿಗೆ ರೆಡಿ ಮಾಡವ್ರೆ.
ಮಾಡಿದ್ದಾರೆ.
ಹ್ಞೂ ಏನು ಹೇಳಕ್ಕೆ ಬಯಸ್ತೀರಾ nagarajappaನವ್ರ ಬಗ್ಗೆ?
nagarajappaನವರಿಗೆ ತುಂಬ ಧನ್ಯವಾದಗಳು.
ಸೊ ನಿಮಗಿಲ್ಲಿ ಈ ಥರ ಒಂದು ಸಂತೋಷ ಬೇರೆ ಕಡೆ ಆಗಿಲ್ಲ.
ಇಲ್ಲ ಇಲ್ಲ.
ಹ್ಞೂ ಓಕೆ, ನಮಸ್ಕಾರ.
ನಮಸ್ಕಾರ.
ಹ್ಞೂ ನಮಸ್ಕಾರ ಅಜ್ಜಿ.
నమస్కారం స్వామి. దేవుడు మంచి చేయండి మీకు.
ಹ್ಞೂ
చల్లగా కాపాడిని ఇట్లా పనులంతా ఇంకా మంచిగా చేపించండి.
ಹಾಂ ಸರಿ ಅಮ್ಮ.